ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಒಂದು ಲೋ ಬಜೆಟಲ್ಲಿ ಒಂದು ಲೋ ಮಾಡಲು tata ace ಗಾಡಿ ಹುಡುಕ್ತಿರೋಂಥವ್ರಿಗೆ ಈ ಗಾಡಿ ಸಿಗುತ್ತೆ ಒಳ್ಳೆ ಪ್ರೈಸಲ್ಲಿ ಅಂತ ಹೇಳ್ಬೋದು ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ ಬೇಕಂದರೆ ನೀವು ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಸಿಕ್ಕಾದ್ಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ. ಅಂದರೆ ಈ ವಿಡಿಯೋದ ಕೊನೆಯಲ್ಲಿ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. ವಿಡಿಯೋನ ಪೂರ್ತಿ ನೋಡಿ, ಓಕೆನಾ? ನೀವಿನ್ನೂ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾರಾದರೂ ಹೊಸಬ್ರು ನೋಡ್ತಾಯಿದ್ರು ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಸಹ ಯಾರಿಗಾನ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿ ಯಾವುದಾದ್ರು ಸೇಲ್ಗಿದ್ದರೆ, ನೀವು ಸೇಲ್ ಮಾಡ್ಬೇಕಂತ ಏನಾದರೂ ಅಭಿಪ್ರಾಯ ಇದ್ದರೆ ನಿಮ್ಮ ಗಾಡಿ ಫೋಟೋಸ್ನ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಈ ನಂಬರ್ಗೆ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ. ಗಾಡಿ ಓನರ್ ನಂಬರ್ ಬೇಕಂದರೆ ನಿಮಗೆ ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋದ ಕೊನೆಯಲ್ಲಿ ಗಾಡಿ ಓನರ್ ನಂಬರ್ ಸಿಗುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ನಿಮ್ಮ ಗಾಡಿ ಯಾವ್ದಾದ್ರು ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್, ವೀಡಿಯೋಸ್ ಅಥವಾ ಡೀಟೇಲ್ಸ್ ಏನಾದರೂ ಇದ್ದರೆ ವಾಟ್ಸಪ್ಪಲ್ಲಿ ಕಳಿಸಿ, ಮತ್ತು ನಾನೇ ನಿಮಗೆ ಕರೆ ಮಾಡಿ ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ನಿಮ್ಮ ಗಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಕನ್ಫ್ಯೂಸ್ ಮಾಡ್ಕೊಂಬಕ್ಕೆ ಹೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ, ಗಾಡಿ ಓನರ್ ನಂಬರ್ ಅಲ್ಲ. ಗಾಡಿ ಓನರ್ ನಂಬರ್ ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ಸಿಗುತ್ತೆ. ಯಾಕಂದರೆ ತುಂಬ ಜನ ಈ ನಂಬರ್ಗೆ ಕರೆ ಮಾಡ್ತಿದ್ದಾರೆ, ಹಾಗಾಗಿ ಪದೇ ಪದೇ ಹೇಳ್ತಿದ್ದೀನಿ ಅಷ್ಟೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರೇ ಸ್ವಲ್ಪ ತಿಳಿಸಿದ್ದಾರೆ. ಅವರು ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ಅವ್ರ ಓನರ್ ಹೇಳುವಾಗ ಏನಾದರೂ ಮಾಹಿತಿ ಮಿಸ್ ಆಗಿಬಿಡುತ್ತೆ. ಹಾಗಾಗಿ ಸ್ಕಿಪ್ ಮಾಡ್ದಂಗೆ ನೋಡಿ, ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ ವೀಕ್ಷಕರೇ. tata ace ಕಳಿಸಿದ್ರಲ್ಲ, ಸೇಲ್ಗಿದೆ ಅದು?
ಹಾ, ಇನ್ನ ಸೇಲ್ ಆಗಿಲ್ರಿ ಅಣ್ಣ.
ಓಕೆ, ಅಲ್ಲ ಇನ್ನು ನೀವು ಬೆಳಿಗ್ಗೆ ಫೋಟೋಸ್ ಕಳಿಸಿದ್ರಿ, ನಾನು ಬ್ಯುಸಿ ಇದ್ದೆ, ಮಾಡೋಕ್ಕಾಗಲ್ಲ.
ಹಾ ರೀ.
ಈಗ ಫ್ರೀ ಇದ್ದೆ, ಅದಕ್ಕೆ ಮಾಡಿದೆ.
ಹಾ, ಮಾಡ್ರಲ್ಲ ಅಣ್ಣ.
ಹಾಂ, ಮಾಡಲ್ ಎಷ್ಟು ಅದು?
ಮಾಡಲ್ಲ 2009 ಅಣ್ಣ.
2009?
ಹಾ ರೀ ಅಣ್ಣ.
ಓಕೆ, ಎಷ್ಟನೇ ಓನರಲ್ಲಿದೆ ಈಗ ಅದು?
ನಮ್ಗ ಪಕ್ಕ ಓದಾಕ್ ಬರಂಗಿಲ್ರಿ ಅಣ್ಣ ಅದನ್ನ.
ಅಂದರೆ ಮೀಟ್ರಲ್ಲಿ ಗೊತ್ತಿಲ್ವ ಎಷ್ಟು ಓಡಿದೆ ಅಂತ?
ಮೀಟ್ರ್ ಅದ್ರದ್ದು ಏನು ನೋಡಿ ಅಲ್ರಿ, ನಮ್ಗ ತಿಳಿಯಂಗಿಲ್ರಿ ಪಕ್ಕ. ನಾವ್ ರೈತ್ರಿ ಅಣ್ಣ.
ಹಾಂ ಹಾಂ ಹಾಂ.
ತಗೊಂಡ್ ನಾವು 2 ತಿಂಗಳ ಆಗೈತ್ರಿ ಅದನ್ನ.
Okay okay okay.
2 ತಿಂಗಳ ಹಿಂದಿಂದ ಅದ್ರ ಟೈರ್ ಎಲ್ಲ ಹೋಗಿದ್ರಿ ಅಣ್ಣ. ಟೈರ್ ಎಲ್ಲ ಹೊಸ ಹಾಕಿದೀನಿ, ನಾಲ್ಕಕ್ಕೆ ನಾಲ್ಕು.
ಹಾಂ, ನಾಲ್ಕು ಹೊಸವಿದಾವಾ?
ನಾಲ್ಕು ಹೊಸ ಅದಾರಿ, ಟೆಪ್ನಿ ಒಂದು ಹಳಿ ಐತಿ.
ಓಕೆ.
ಅದು ಹೇಳಿದಂದ್ರ ನಡಿತೈತ್ರಿ ಅಣ್ಣ, ಒಂದ್ 70% ತಕ ಐತಿ.
ಓಕೆ ಓಕೆ, ಈಗ FC insurance ಎಷ್ಟು ತನಕ ಇದೆ ಸರ್? ಅದನ್ನು ಎಷ್ಟು ದಿನ ಇದೆ?
ಇನ್ನ ಒಂದ್ ತಿಂಗ್ಳು ಇರ್ಬೇಕ್ರಿ ಅಣ್ಣ.
ಯಾವುದು ಇನ್ಸೂರೆನ್ಸಾ?
ಇನ್ಸೂರೆನ್ಸ್ FC ಎಲ್ಲಾ ಕುಡೀರಿ.
ಎರಡು ಸೇರಿ ಇನ್ನೂ ಒಂದು ತಿಂಗಳಿದೆಯಾ?
ಹಾ ರೀ.
ಮತ್ತು ಈಗ ಕೊಡುವಾಗ FC insurance ಅಂದರೆ ನೀವು ಮಾಡಿಸ್ಕೊಡ್ತೀರಾ ಅಥವಾ ಅವರಿಗೆ ಮಾಡಿಸ್ಕೊಂಡ್ ಬಿಡ್ತೀರೋ?
ಅವರೇ ಮಾಡಿಸ್ಕೊಳ್ದ್ರಿ ಅಣ್ಣ, ನಮಗ ಪಕ್ಕ ಮಾಹಿತಿ ಇಲ್ರಿ ಅದ.
ನಿಮಗೆ ಗೊತ್ತಿಲ್ವ ಅದು?
ಹಾ ರೀ, ಅವ್ರಿಗೆ ಅವ್ರ ತಗೊಂಡವ್ರ ಮಾಡ್ಕೊಳ್ರಿ.
ಓಕೆ, ನೀವು ಎಷ್ಟನೇ ಓನರ್ ಈಗ?
ನಾವು ಓನರು ಲೆಕ್ಕ ಹಾಕಿಲ್ರಿ ಅಣ್ಣ ಅದನ್ನ. ಒಟ್ಟ ಇಲ್ಲೇ ಊರಾಗ ಇತ್ರಿ ಗಾಡಿ.
ಹ್ಞೂ
ತಗೊಂಡಿವ್ರಿ, ರೈತರು ನಾವು, ಆಳ್ಗಳು ತರಾಕ ಒಯ್ಯಾಕತ್ತೆ ತಗೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಗ ಅದ ನಡಿಯುವ ಕೆಲಸ ಮಾಡಾಕ ಅದಕ್ಕ ಹೊಂದಾಣಿಕೆ ಆಗವಲ್ದ್ರಿ.
Okay okay.
ಅದ್ರ ಸಂಬಂಧಾಗಿ ಕೊಡ್ಬೇಕತ್ತೆ ವಿಚಾರ ಮಾಡಿ ಕೊಡಾತೀವ್ರಿ ಅಣ್ಣ.
ಅಲ್ಲ, ನಿಮಗೆ ಕೊಟ್ರಲ್ಲ ಅವ್ರೇನಾದರೂ ಹೇಳಿಲ್ವಾ ನಾವು ಇಷ್ಟನೇ ಓನರು ಅಂತ?
ನಾವ್ ಏನ್ ಕೇಳಿಲ್ರಿ, ಅವರು ಏನ್ ಹೇಳಿಲ್ರಿ.
ಹಾಂ ಹಾಂ, ಸುಮ್ಮನೆ ಹಂಗೆ ತೊಗೊಂಡು ಬಂದುಬಿಟ್ಟಿದ್ದೀರ?
ಹಾ ರೀ, ಇಲ್ಲೇ ಊರಾಗ್ರಿ ದೋಸ್ತ ತಮ್ಮದಲ್ಲಿ.
ಹಾಂ ಹಾಂ ಹಾಂ.
ಹಿಂಗ ತಗೊಂಡಿವ್ರಿ.
ಲೋನ್ ಗೀನ್ ಇಲ್ಲಲ್ಲ?
ಲೋನ್ ಅಂತ ಏನೂ ಇಲ್ರಿ.
ಓಕೆ ಓಕೆ, ಈಗ ಟೈರೆಲ್ಲ ಓಕೆ ಇದಾವೆ. ಎಷ್ಟು ಹೊಡೆ ಅಂತ ಗೊತ್ತಿಲ್ಲ. 2009 ಮಾಡಲಲ್ವ ಇದು?
50,000 ಮ್ಯಾಗ ಹೊಡಿದ್ರಿ ಅಣ್ಣ ಅದು, ಬಟ್ ಭಾಳ ಅದ್ರಿ.
ಓಕೆ, ಇರಲಿ ಬಿಡಿ. ಈ ಗಾಡಿ ಎಲ್ಲಿದೆ ಇದು?
ಹ್ಞೂ. ಗಾಡಿ ಗೋಕಾಕ್ ದಿಂದ ಒಂದ್ 30 ಕಿಲೋಮೀಟರ್ ಐತ್ರಿ ಅಣ್ಣ.
ಗೋಕಾಕಿಂದ 30 ಕಿಲೋಮೀಟ್ರ್. ಯಾವ ಊರದು?
ಹಳೆ ಯರಗುದ್ರಿ.
ಹಳೆ
ಹಳೆ ಯರಗುದ್ರಿ ಅಣ್ಣ.
ಹಳೆ ಯರ್ಗುದ್ರಿ.
ಹಾ ರೀ.
ಓಕೆ ಓಕೆ, ಅಂದರೆ ಗಾಡಿ ಅಲ್ಲೇ ಇರುತ್ತದು?
ಗಾಡಿ ಇಲ್ಲೇ ಇರ್ತೈತ್ರಿ.
ಸರಿ ಸರಿ, ಅದು ಗಾಡಿ ರೇಟ್ ಏನು ಹೇಳ್ತಿದ್ದೀರಾ?
ಗಾಡಿ ರೇಟ್ 1.20 ಹೇಳ್ತೀವಿ ಅಣ್ಣ.
1.20 ಹೇಳ್ತೀರಾ?
ಹಾ ರೀ ಅಣ್ಣ.
ಫೈನಲ್ ಏನು ಆಗ್ಬೋದು ರೇಟ್ ಅದು?
ಫೈನಲ್ ಒಂದ್ ಆಗ್ಬೋದ್ರಿ ಅಣ್ಣ.
ಒಂದು?
ಹಾ, ಒಂದಾದ್ರೆ ಕೊಡುದಣ್ಣ.
ಹ್ಞೂ, ಅಂದರೆ ನೀವು ತಗೊಂಡು ಟೈರೆಲ್ಲ ಹಾಕ್ಸ್ಕೊಂಡಿದ್ದೀರ ಹೊಸ್ದಾಗೆಲ್ಲ?
ಟೈರ್ ಎಲ್ಲ ಹೊಸ ಹಾಕೇನಿ ಅಣ್ಣ, ಒಂದ್ ಬ್ಯಾಟ್ರಿ ಹೊಸದ್ ಹಾಕೇನಿ.
ಹ್ಞೂ, ಬ್ಯಾಟ್ರಿನೂ ಹೊಸದು ಹಾಕಿದ್ರಾ?
ಹಾ ರೀ ಅಣ್ಣ.
ಓಕೆ, ಗಾಡಿದು ಏನಾದರೂ ಕೆಲಸ ಇದೆಯಾ? ಬಾಡಿದು ಏನೋ ಟಿಂಕರಿಂಗ್ ರೆಸ್ಟಿಂಗ್ ಏನೋ ಬಂದಿರೋದು?
ಗ್ಲಾಸ್ ಒಂದ ಗ್ಲಾಸ್ ಹಾಕೋಬೇಕಣ್ಣ.
ಹಾಂ ಹಾಂ.
ಗ್ಲಾಸ್ ಒಂದ್ ಇದಾಗೈತ್ರಿ. ಮತ್ತ ಹೊಳ್ ತಿರುಗಿ ಇಂಜನ್ ಎಲ್ಲಾ ಕೆಲಸ ಮಾಡ್ಸಿವಿ ಅಣ್ಣ.
ಓಕೆ.
ಎಲ್ಲಾ ಓಕೆ ಐತ್ರಿ ಗಾಡಿ.
ಹಾಂ ಹಾಂ.
ಮತ್ತ ಬಾಡಿ ಕೆಲಸ ಅಟ ಅಟ ಅಲೇಟ್ ಇಲೇಟ್ ಪ್ಯಾಚ್ ವರ್ಕ್ ಐತ್ರಿ.
ಅಂದರೆ ಸ್ವಲ್ಪ ಟಿಂಕರಿಂಗ್ ಕೆಲಸ ಐತೆ.
ಹಾ, ಐತಿ ಐತ್ರಿ ಅಣ್ಣ.
ಹ್ಞೂ ಹ್ಞೂ, ನೀವು ಹಂಗಾರೆ 1.20 ಹೇಳ್ತೀರಾ, ಒಂದಕ್ಕೆ ಬಂದರೆ ಬಿಡ್ತೀರಾ?
ಹಾ ರೀ ಅಣ್ಣ.
ಹ್ಞೂ ಹ್ಞೂ ಹ್ಞೂ, ಸರಿ, ಒಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಲ್ಲ ಈಗ ಪ್ರೆಸೆಂಟ್?
ಈ ಸದ್ಯ ಎಲ್ಲ ರನ್ನಿಂಗ್ ಅದಾವಣ್ಣ.
ಸರಿ ಸರಿ, ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀನಿ.
ಹಾ ರೀ ಅಣ್ಣ.
ಇದೇ ನಂಬರ್ ನಿಮ್ಮದು?
ಹಾ, ಇದೇ ನಂಬರ್ ರೀ. ಮತ್ ನಿನ್ನ ಅಟ್ ಬಾಂದ್ರುನು ಹೆಚ್ಚ ಕಮ್ಮಿ ಮಾಡೋಣ ಒಂದ್ರಾಗನ ರೀ.
ಓಕೆ. ಅಲ್ಲ, ಒಂದ್ರಾಗೆ ಅಂದರೆ ಆಗಲ್ಲ, ಹೆಚ್ಚು ಕಡಿಮೆ ಅದೇ ಆಗುತ್ತೆ ಬಂದಮೇಲೆ.
ಹಾ ರೀ.
ಒಟ್ಟು ಒಂದು ಆವ್ರೇಜ್ ನೀವು ರೇಟ್ ಹೇಳಿರ್ತೀರ, ಅದು ಬಂದಮೇಲೆ ಹೆಚ್ಚು ಕಡಿಮೆ ಆಗುತ್ತೆ ಬಿಡಿರಿ.
ಹಾಂ ಹಾಂ.
ಓಕೆ, ಆಯ್ತು ನೋಡಿರಿ, ಇದೇ ನಂಬರ್ ಅಪ್ಡೇಟ್ ಮಾಡ್ತೀನಾ?
ಹಾಂ, ಮಾಡಿ ಮಾಡಿರಿ.
ಓಕೆ ಸರ್, ಆಯ್ತು.
ಹಾಂ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಈ ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ, ಏನಾದರೂ ಕೇಳೋಕ್ಕೆ ಮಾಹಿತಿ ಬೇಕು ಅಂದರೆ, ನೀವು ಇವಾಗ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಅದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದರೆ ನಿಮ್ಗೆ ಏನೇ ಡೀಟೇಲ್ಸ್ ಬೇಕಂದ್ರೂ ಅವ್ರ ಕಡೆಯಿಂದ ನಿಮಗೆ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಈ ಗಾಡಿ ಒಂದು ಸ್ವಲ್ಪ ಲೋ ಮಾಡಲ್ ಆಗಿರೋದ್ರಿಂದ ಒಂದು ಸ್ವಲ್ಪ ಓನರು ಜಾಸ್ತಿ ಆಗಿರೋ ಅನ್ಸುತ್ತೆ ವೀಕ್ಷಕರೇ. ಒಂದು ಸಲ ಡೈರೆಕ್ಟಾಗಿ ಗಾಡಿ ವಿಸಿಟ್ ಮಾಡಿ ಕಂಡೀಷನ್ ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಕೂತ್ ಮಾತಾಡಿ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಣ. ಹಾಗೆ ಇನ್ನು ಕೊನೆಯದಾಗಿ ಹೇಳ್ಬೇಕು ಅಂದರೆ, ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಹಾಗೂ ಗಾಡಿ ಯಾರಿಗಾನ ಅವಶ್ಯಕತೆ ಇದ್ದರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸ್ನ ಕಳ್ಸೋದನ್ನು ಮರಿಬೇಡಿ.